ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ಟೈಟಲ್ ತಮ್ಮನ್ನ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ, ನಮ್ಮ ಕನ್ನಡದ ಪ್ಲೇಯರ್ಸ್ಗಳಿಗೆ ನಮ್ಮ ಕನ್ನಡಿಗನೇ ಆದಂಥ ಕೋಚ್ ಯಾಕೆ ಚಾನ್ಸಸ್ನ ಕ್ರಿಯೇಟ್ ಮಾಡ್ತಾ ಇಲ್ಲ, ಅದೇ ರೀತಿ ಯಾವ ಪ್ಲೇಯರ್ಗೆ ಇಲ್ಲಿ ಅವಕಾಶಗಳು ಸಿಕ್ಕಾಪಟ್ಟೆ ಕಡಿಮೆ ಆಗ್ತಾ ಇರೋದು, ಮತ್ತೆ ಒಬ್ಬ ಪ್ಲೇಯರ್ಗಂತೂ ಇನ್ನೂ ಕೂಡ ಚಾನ್ಸೇ ಕ್ರಿಯೇಟ್ ಆಗಲಿಲ್ಲ, ಯಾಕೆ ಈ ರೀತಿ ಡಿವೈಡ್ ಮಾಡಿ ಆಟ ಆಡ್ತಿರೋದು, ಮತ್ತೆ ಹೊರಗಿನವ್ರಿಗೆ ಯಾಕೆ ಹೆಚ್ಚಿನ ಚಾನ್ಸಸ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಎಸ್, ನಮ್ಮ ಬೆಂಗಳೂರು ಬುಲ್ಸ್ನ ಕೋಚೇ ಈ ರೀತಿ ಮಿಸ್ಟೇಕ್ ಮಾಡ್ತಾ ಇರೋದು, ಇದೊಂಥರ ಸಿಕ್ಕಾಪಟ್ಟೆ ಕಡೆಗಣನೆ ಆಗ್ತಾ ಇರೋದು ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ. ಯಾಕೆ ಅನ್ನೋದನ್ನ ನಾನು ನಿಮ್ಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿಗೆ ಚಾನಲ್ ಅನ್ನು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಡೇಟ್ ಹೋಗೋದಾದ್ರೆ ನಮ್ಮ ಬೆಂಗಳೂರು ಬುಲ್ಸ್ನಲ್ಲಂತೂ ಹೋದ ಮ್ಯಾಚ್ ನಮ್ಮ ಬೆಂಗಳೂರು ಬುಲ್ಸ್ ಸೋತಿರೋದು ಎಲ್ಲದ್ರ ಬಗ್ಗೆ ನಾನು ಚರ್ಚೆ ಮಾಡಿರೋದು. ಆದ್ರೆ ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ನಲ್ಲಿ ಮೇನ್ ಹಾಕೊಂಡು ನಮ್ಮ ಕನ್ನಡಿಗ ಬಿ ಸಿ ರಮೇಶ್ ಕೋಚ್ ಆಗಿರೋದ್ರಿಂದ ನಮ್ಮ ಬೆಂಗಳೂರು ಬುಲ್ಸ್ನಲ್ಲಿ ಹೆಚ್ಚಿನದಾಗಿ ಕನ್ನಡಿಗರಿಗೆ ಹೆಚ್ಚಿನದಾಗಿ ಪ್ರಿಫರೆನ್ಸ್ ಬರಬೇಕು. ಹೌದು, ಮೇನ್ ಹಾಕೊಂಡು ಮ್ಯಾಚ್ ಕಡೆ ಅದೇ ರೀತಿ ಪರ್ಫಾರ್ಮೆನ್ಸ್ ವೈಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಯಾರು ಒಳ್ಳೆ ಫಾರ್ಮಲ್ ಇರೋರು ಅವ್ರನ್ನ ಹೆಚ್ಚಿನಾಗಿ ಟೆಸ್ಟ್ ಮಾಡೋದು, ಅದೇ ರೀತಿಯಾಗಿ ಸ್ಟಾರ್ಟಿಂಗ್ ಸೆವೆನ್ ನಲ್ಲಿ ಆಡ್ಸೋದು ಅಂತ ಹೌದು. ಆದ್ರೆ ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ ಒಳ್ಳೆ ಪರ್ಫಾರ್ಮರ್ ಹಾಕೊಂಡು ಎಸ್ ಒಳ್ಳೆ ಪಾಯಿಂಟ್ಸ್ ಗಳನ್ನ ಬೇಕಾದಾಗ ನಮ್ಮ ಬೆಂಗಳೂರು ಬುಲ್ಸ್ ನಲ್ಲಿ ಸೋಲುವಂತ ಮ್ಯಾಚಸ್ ನ ನಮ್ಮ ಬೆಂಗಳೂರು ಬುಲ್ಸ್ ನಲ್ಲಿ ವಿನ್ ಮಾಡಿರುವಂತ ಗಣೇಶ್ ಬಿ ಅವ್ರನ್ನ ಯಾಕೆ ನಮ್ಮ ಬೆಂಗಳೂರು ಬುಲ್ಸ್ ಸ್ಟಾರ್ಟಿಂಗ್ ಸೆವೆನ್ ನಲ್ಲಿ ತರ್ಲಿಲ್ಲ? ಎಸ್, ತೆಲುಗು ಟೈಟನ್ಸ್ ಮೇಲೆ ನಮ್ಮ ಬೆಂಗಳೂರು ಬುಲ್ಸ್ ಸೋಲುವಂತ ಮ್ಯಾಚ್ ಅದು ಹಾಳ್ ಬೀಳ್ಲಿ, ಡ್ರಾ ಆಗ್ತಿತ್ತು ಒಂದ್ ಪಾಯಿಂಟ್ ತಂದ್ರೆ, ಅದು ಎರಡು ಪಾಯಿಂಟ್ ನ ತಂದ್ಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ನ ವಿನ್ ಮಾಡ್ಸಿರೋದಿಲ್ಲ ಗಣೇಶ್ ಬಿ ಅವರು ಕೊನೆಯ ರೈಡ್ ಅಲ್ಲಿ. ಅಷ್ಟು ಭರವಸೆ ಆಟಗಾರನ ನಮ್ಮ ಬಿ ಸಿ ರಮೇಶ್ ಅವರು ಯಾಕೆ ಅವ್ರನ್ನ ಸ್ಟಾರ್ಟಿಂಗ್ ಸೆವೆನ್ ಆಡ್ಬಿಡ್ಲಿ, ನೆಕ್ಸ್ಟ್ ಅಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಹಾಕೊಂಡು ಸಬ್ಸ್ಟಿಟ್ಯೂಷನ್ ಮಾಡ್ಲಿಲ್ಲ. ಒಟ್ಟಿನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ ಗಣೇಶ್ ಬಿ ಅವ್ರನ್ನ ಆ ಮ್ಯಾಚ್ ಅಲ್ಲಿ ಆಡಿಸ್ಲೇ ಇಲ್ಲ ಅಂತಾನೆ ಹೇಳ್ಬೋದು, ಲಿಟ್ರಲಿ ಹೇಳ್ಬೇಕು ಅಂತ ಹೇಳಿದ್ರೆ. ಇದೇ ನಮ್ಮ ಬೆಂಗಳೂರು ಬುಲ್ಸ್ಗೆ ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್. ಮತ್ತೆ ನಮ್ಮ ಬೆಂಗಳೂರು ಬುಲ್ಸ್ ಕೇರ್ಫುಲ್ ಆಗಿ ನೋಡ್ಬೇಕಾಗತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಒಳ್ಳೆ ಫಾರ್ಮಲ್ ಇರೋವಂಥವ್ರನ್ನ ಬಿಟ್ಕೊಂಡು ಈ ಔಟ್ ಆಫ್ ಫಾರ್ಮಲ್ ಇರೋವಂಥವ್ರನ್ನ ತಂದ್ಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಸೋಲ್ತು ಅನ್ನೋದು ಇಲ್ಲಿ ದೊಡ್ಡ ಭರವಸೆ ಮತ್ತೆ ಎತ್ತು ಕಾಣಿಸ್ತಾ ಇದೆ ಅದೇ ರೀತಿ ಆಗಿರೋದಂತ. ಮತ್ತೇನಪ್ಪ ಅಂತ ಹೇಳಿದ್ರೆ ಮತ್ತೆ ಇಬ್ರು ಸತ್ಯಪ್ಪ ಮಟ್ಟಿ ಅವ್ರನ್ನು ಕೂಡ ಒಂದ್ ಎರಡು ಮ್ಯಾಚ್ ಆದ್ಮೇಲೆ ಸತ್ಯಪ್ಪ ಮಟ್ಟಿ ಅವ್ರನ್ನು ಕೂಡ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ತರ್ತಾ ಇರೋದು, ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಿರೋದು ಮತ್ತೆ ಒಳ್ಳೇದಾಗಿ ಕಾಣಿಸ್ಕೊಳ್ತಿದೆ. ಆದ್ರೆ ಇವಾಗ ಸದ್ಯದ ಫಾರ್ಮ್ ನೋಡ್ತಾ ಇದೆ ಅವ್ರದ್ದು ಏನು ಕೂಡ ಬರ್ತಾ ಇಲ್ಲ ಟ್ಯಾಕಲ್ ಅಂತಾನೆ ಹೇಳ್ಬೋದಾಗಿದೆ ಸತ್ಯಪ್ಪ ಮಟ್ಟಿ ಅವ್ರದ್ದು. ಮತ್ತೊಬ್ಬ ಯಾರಪ್ಪ ಅಂತ ಹೇಳಿದ್ರೆ ಎಸ್ ಚಂದನಾಯಕ್ ಎಂ ಅವರು ಕೂಡ, ನಾಯ್ಕ್ ಅವರು ಕೂಡ, ಇವರು ಒಳ್ಳೆ allrounder cum allrounder, raider defender cum allrounder. ಒಮ್ಮೆ ಅದು ಚಾನ್ಸ್ ನ ಕೊಡ್ಲೇಬೇಕು ನಮ್ಮ ಬಿ ಸಿ ರಮೇಶ್ ಅವರು. ಇವ್ರಿಗೆ ಇನ್ನೂ ಕೂಡ ಚಾನ್ಸಸ್ ನ ಕ್ರಿಯೇಟ್ ಮಾಡ್ತಾ ಇಲ್ಲ. ಮೇನ್ ಹಾಕೊಂಡು ಇರಾನಿ ಆಟಗಾರ ಅಸ್ಗಾರಿ ಅವ್ರನ್ನ, ಅದೇ ರೀತಿಯಾಗಿ ಬೇರೆ ರಾಜ್ಯದ ಆಟಗಾರನೆಲ್ಲ ಅವ್ರನ್ನ ತರ್ತಾ ಇರೋದು. ಮೇನ್ ಹಾಕೊಂಡು ಮಹಿಪಾಲ್ ಅವ್ರನ್ನು ಕೂಡ ತಂದಿದ್ದವರು, ಎಲ್ಲವನ್ನು ನೋಡಿದ್ದಾರೆ. ಟ್ರೈ ಅಂಡ್ ಟೆಸ್ಟ್ ಇಲ್ಲಿ ಬಿ ಸಿ ರಮೇಶ್ ಅವರು ನೋಡ್ತಾ ಇರೋದು. ಅದೇ ಇಲ್ಲಿ ಚಂದನಾಯಕ್ ಎಂ ಅವ್ರನ್ನು ಕೂಡ ಒಂದು ಚಾನ್ಸ್ ಅವ್ರು ಕೊಡ್ಲೇಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಚಂದನಾಯಕ್ ಅವ್ರಿಗೂ ಕೂಡ ಒಂದು ಚಾನ್ಸ್ ಕ್ರಿಯೇಟ್ ಆದ್ರೆ ಅವರಿಂದ ಯಾವ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆಯಾ ಅಥವಾ ಇಲ್ವಾ ಅನ್ನೋದು ಏನಂತಾರು ಗೊತ್ತಾಗತ್ತೆ. ಮೇನ್ ಹಾಕೊಂಡು ಇಲ್ಲಿ ಮಹಿಪಾಲ್ ಅವ್ರನ್ನ ಒಂದು ಮೇನ್ ಹಾಕೊಂಡು ಒಳ್ಳೆ ರೈಡಿಂಗ್ ಇರುವಂತ ಮಹಿಪಾಲ್ ಅವ್ರನ್ನ ಕೂಡ ಒಂದು ಟ್ರೈ ಅಂಡ್ ಟೆಸ್ಟ್ ಮಾಡಿರೋದು. ಅಸ್ಗಾರಿ ಮೇನ್ ಹಾಕೊಂಡು ಅಸ್ಗಾರಿ ಅವ್ರನ್ನ ಸಿಕ್ಕಾಪಟ್ಟೆ ಬಾರಿ ಟ್ರೈ ಅಂಡ್ ಟೆಸ್ಟ್ ಮಾಡಿರೋದು, ಮತ್ತೆ ಸ್ಟಾರ್ಟಿಂಗ್ ಸೆವೆನ್ ಅಲ್ಲೂ ಕೂಡ ಆಡ್ಸಿರೋದು. ಮೇನ್ ಹಾಕೊಂಡು ಪ್ರತಿಯೊಂದು ಮ್ಯಾಚ್ ಅಲ್ಲೂ ಹೆಚ್ಚಿನಾಗಿ ಆಟ ಆಡಿಸ್ತಾನೆ ಇರೋದು.
ಅದೆಲ್ಲದಕ್ಕಿಂತ ನಮ್ಮ ಕನ್ನಡಿಗರಿಗೆ ಸ್ವಲ್ಪ ಬಿ ಸಿ ರಮೇಶ್ ಅವರು ಒತ್ತನ್ನ ಕೊಟ್ರೆ ನಮ್ಮ ಕನ್ನಡಿಗ ಅವ್ರು ಏನಾದ್ರು ಸ್ಕಿಲ್ಸ್ ಇದ್ರೆ ಪ್ರೊವೈಡ್ ಮಾಡ್ತಾರೆ, ಅಥವಾ ಇಲ್ಲ ಅಂತ ಹೇಳಿದ್ರೆ ಬೇಡ ಬಿಡಿ, ನೆಕ್ಸ್ಟ್ ಮ್ಯಾಚ್ ಇಂದ ಆಡ್ಸೋದೇ ಬೇಡ. ಆದ್ರೆ ಒಮ್ಮೆ ಅದು ಚಾನ್ಸಸ್ ನ ಕ್ರಿಯೇಟ್ ಮಾಡ್ಬೇಕಲ್ಲ. ಸತ್ಯಪ್ಪ ಮಟ್ಟಿ ಅಂಡ್ ಗಣೇಶ್ ಬಿ ಅವ್ರನ್ನ ನಂಗೆ ಹೋದ್ ಮ್ಯಾಚ್ ಅಲ್ಲಿ ಯಾಕೆ ತರ್ಲಿಲ್ಲ ಅನ್ನೋದು ದೊಡ್ಡ ಕ್ವಶನ್ ಮಾರ್ಕು. ಅವ್ರನ್ನ ತಂದಿದ್ ಯಾಕಪ್ಪ ಅಂತ ಒಳ್ಳೆ ಫಾರ್ಮಲ್ ಇದ್ರು ಹೇಳ್ಬೇಕು ಅಂತ ಹೇಳಿದ್ರೆ, ಒಳ್ಳೆ ಫಾರ್ಮಲ್ ಇರುವಂತವ್ರನ್ನ ಪ್ರತಿ ಮ್ಯಾಚ್ ಅಲ್ಲೂ ಆಡಿಸ್ದೆಯ ಇವರು ಔಟ್ ಆಫ್ ಫಾರ್ಮ್ ಅಥವಾ ಎಲ್ಲಿಂದನೂ ಬಂದವರು, ಎಲ್ಲಿಂದನೂ ಅಂತಲ್ಲ, ಅವ್ರು ಒಂಥರ ಫಾರ್ಮಲ್ ಇಲ್ಲ ಅಂತವ್ರು ಅವ್ರನ್ನ ಆಟ ಆಡ್ಸಿರೋದು. ಅಲ್ಲಿ ಮೇನ್ ಹಾಕೊಂಡು ಪಾಯಿಂಟ್ಸ್ ತರ್ಲಿಲ್ಲ. ಒಂದ್ ಕಡೆ ಅವ್ರನ್ನ ಕ್ಯಾಚ್ ನ ಹಿಡಿದ್ರು. ಗಣೇಶ್ ಬಿ ಒಂದ್ ಕಡೆ ಹೈಟ್ ಅಡ್ವಾಂಟೇಜ್, ಒಂದ್ ಕಡೆಗೆ ಒಳ್ಳೆ ಟಚ್, ಒಂದ್ ರನ್ನಿಂಗ್ ಹ್ಯಾಂಡ್ ಟಚ್ ಅಂತೂ ಸಾಲಿಡ್ ಆಗಿ ಮಾಡ್ತಾರೆ ಡೀಪ್ ಹೋಗ್ಕೊಂಡು. ಅದರಿಂದ ನಮ್ಮ ಬೆಂಗಳೂರು ಬುಲ್ಸ್ಗೆ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಅಂಡ್ ಪಾಯಿಂಟ್ಸ್ ಗಳು ಬರ್ತಾ ಇತ್ತು. ನಮ್ಮ ಬೆಂಗಳೂರು ಬುಲ್ಸ್ಗೆ ಬೇಕ್ ಬೇಕಾದ ಟೈಮಲ್ಲಿ ಗಣೇಶ್ ಬಿ ಅವರು ಪಾಯಿಂಟ್ಸ್ ನ ತಂದು ಕೊಡ್ತಾ ಇದ್ರು. ಅದು ನಮ್ಮ ಬೆಂಗಳೂರು ಬುಲ್ಸ್ಗೆ ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ ಆಗ್ತಾ ಇತ್ತು. ಇಲ್ಲಿ ಮೇನ್ ಹಾಕೊಂಡು ಬಿ ಸಿ ರಮೇಶ್ ಅವರು ಸಿಕ್ಕಾಪಟ್ಟೆ ತಪ್ಪುಗಳನ್ನ, ಎಡವಟ್ಟುಗಳನ್ನ, ಟ್ರೈ ಅಂಡ್ ಟೆಸ್ಟ್ ಗಳಲ್ಲಿ ಸಿಕ್ಕಾಪಟ್ಟೆ ಡೀಪ್ ಆಗಿ ಹೋಗ್ತಾರೆ. ಮೇನ್ ಹಾಕೊಂಡು ಫಾರ್ಮಲ್ಲಿ ಇರ್ ಇಲ್ದೆ ಇರುವಂತವ್ರಿಗೆಲ್ಲ ಚಾನ್ಸಸ್ ಕ್ರಿಯೇಟ್ ಮಾಡ್ತಾರೆ, ಇರೋರ್ಗಂತೂ ಒಂಚೂರು ಕೂಡ ಚಾನ್ಸಸ್ ಕ್ರಿಯೇಟ್ ಮಾಡ್ತಾ ಇಲ್ಲ. ಇದು ನಮ್ಮ ಬೆಂಗಳೂರು ಬುಲ್ಸ್ಗೆ ಸಿಕ್ಕಾಪಟ್ಟೆ ಮುಳುವಾಗ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ಬಿ ಸಿ ರಮೇಶ್ ಅವ್ರು ಮಾಡ್ತಿರುವಂತ ದೊಡ್ಡ ತಪ್ಪು. ಮತ್ತೆ ಚಂದನಾಯಕ್ ಅವ್ರಿಗೂ ಕೂಡ ಒಂದು ಚಾನ್ಸಸ್ ಕ್ರಿಯೇಟ್ ಆಗ್ಬೇಕು. ಇದೆಲ್ಲ ಬಿಟ್ಟು ಹಾಕಿ ಮೇನ್ ಹಾಕೊಂಡು ಹೋದ್ ಮ್ಯಾಚ್ ಅಲ್ಲಿ ಯಾಕೆ ನಂಗೆ ಗಣೇಶ್ ಬಿ ಅವ್ರನ್ನ ಸ್ಟಾರ್ಟಿಂಗ್ ಸೆವೆನ್ ಹಾಳ್ಬಿಡ್ಲಿ, ಸಬ್ಸ್ಟಿಟ್ಯೂಷನ್ ಆದ್ರೂ ಮಾಡ್ಬೋದಾಗಿತ್ತಲ್ಲ, ಅದು ಮೇನ್ ಹಾಕೊಂಡಿದ್ದದು. ಕೊನೆಯಲ್ಲಿ ಅದು ಹಾಳ್ಬಿಡ್ಲಿ, ಟೈ ಬ್ರೇಕರ್ ಅಲ್ಲಿ ಅದು ತರ್ಬೋದಾಗಿತ್ತಲ್ಲ ರೈಡಿಂಗ್ ಅಲ್ಲಿ, ಅವ್ರು ಇಲ್ಲ ಆಗಿದ್ರು ಅಥವಾ ಅವ್ರನ್ನ ಸ್ಟಾರ್ಟಿಂಗ್ ಸೆವೆನ್ ಹಾಳ್ಬಿಡ್ಲಿ, ಒಟ್ನ ಟೈ ಬ್ರೇಕರ್ ಅದು ನನ್ನ ಪ್ರಕಾರ ತರ್ಲೇಬೇಕಾಗಿತ್ತು. ಅದೇ ಮೇನ್ ಹಾಕೊಂಡು ಒಂದ್ ಒಮ್ಮೆ ಗಣೇಶ್ ಬಿ ಅವರಿದ್ದ ಆಶೀಶ್ ಮಲ್ಲಿಕ್ ಅವ್ರು ಇರಲ್ಲ, ಆಶೀಶ್ ಮಲ್ಲಿಕ್ ಅವರಿದ್ದ ಗಣೇಶ್ ಬಿ ಅವರು ಇರಲ್ಲ. ಈ ಮೂರು ಜನ ಇದ್ದ ನಮ್ಮ ಬೆಂಗಳೂರು ಪ್ರತಿಯೊಂದು ಮ್ಯಾಚ್ ವಿನ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಪ್ರತಿಯೊಂದು ಎ ಟು ಝಡ್ ಯಾವ್ಯಾವ ಮ್ಯಾಚ್ ಅಲ್ಲಿ ಇವ್ರು ಒಳ್ಳೆ ಪರ್ಫಾರ್ಮೆನ್ಸ್ ಹಾಡ್ಬಿಡ್ಲಿ ಆಟ ಆಡಿದ್ದಾರು ಎಲ್ಲ ಮ್ಯಾಚ್ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಿರೋದು ಹೆಚ್ಚಿನದಾಗಿ. ಒಂದ್ ಆರ್ ಮ್ಯಾಚ್ ಅಲ್ಲಿ ಒಂದ್ ಮ್ಯಾಚ್ ಏನೋ ಸೋತಿರ್ಬೋದು ಅಷ್ಟೇ ಬಿಟ್ಟರೆ ಅದು ಕೂಡ ಕೊನೆಯಲ್ಲಿ ಬಂದ್ಕೊಂಡು ಮತ್ತೆ ಎಲ್ಲ ಮ್ಯಾಚ್ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಕೊನೆ ಗಳಿಗೆ ತನಕ ತಕೊಂಬಂದ್ಕೊಂಡು ವಿನ್ ಆಗಿರೋದು ನಮ್ಮ ಬೆಂಗಳೂರು ಬುಲ್ಸ್ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ನೆಕ್ಸ್ಟ್ ಮ್ಯಾಚ್ ಅಲ್ಲಾದ್ರೂ ನಮ್ಮ ಬೆಂಗಳೂರು ಬುಲ್ಸ್ ಸ್ಟಾರ್ಟಿಂಗ್ ಸೆವೆನ್ ನಲ್ಲೇ ಗಣೇಶ್ ಬಿ ಅವ್ರನ್ನ ಇಟ್ಕೊಳ್ಳದೆ ಇದ್ರು ಕೂಡ ಸಬ್ಸ್ಟಿಟ್ಯೂಷನ್ ಆದ್ರೂ ಮಾಡ್ಕೊಂಡು ಫಸ್ಟ್ ಪ್ರಿಫರೆನ್ಸ್ ನಮ್ಮ ಕನ್ನಡಿಗರಿಗೆ ಕೊಡ್ಬೇಕು ಅಂತ ನಮ್ಮ ಬಿ ಸಿ ರಮೇಶ್ ಅವ್ರಿಗೆ ಇದೊಂಥರ ಹೇಳ್ಬೇಕು ಅಂತ ಫ್ಯಾನ್ಸ್ ಗಳು ಹೇಳ್ಬೇಕಾಗತ್ತೆ. ಫ್ಯಾನ್ಸ್ ಗಳು ಏನ್ ಹೇಳ್ತಾರೋ ಅದು ಅದ್ರ ಮೇಲೆ ನಿಂತ್ಕೊಂಡಿರೋದು ಬಿ ಸಿ ರಮೇಶ್ ಅವ್ರಿಗೆ. ಮೇನ್ ಹಾಕೊಂಡು ಅವರು ಯಾವ ತರ ಎಲ್ಲ ಮಾಡ್ತಾರೋ ಅದು ಯಾರಿಗೂ ಗೊತ್ತಿಲ್ಲ. ಒಟ್ನಲ್ಲಿ ಅವ್ರವ್ರ ಐಡಿಯಾಸ್ ಗಳು ಸಿಕ್ಕಾಪಟ್ಟೆ ಕ್ಲಿಕ್ ಆಗ್ತಾ ಇರತ್ತೆ. ಅದಕ್ಕಾಗಿ ಅವ್ರವ್ರ ಪ್ಲಾನ್ ತಕ್ಕಾಗಿ ಇಲ್ಲಿ ಯೂಟಿಲೈಸ್ ನ ಮಾಡ್ಕೊಳ್ತಾರೆ ಪ್ಲೇಯರ್ಸ್ ಗಳ ಮೇಲೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಒಟ್ಟಿನಲ್ಲಿ ಬಿ ಸಿ ರಮೇಶ್ ಅವರು ಕನ್ನಡಿಗರು ಸ್ವಲ್ಪ ಚಾನ್ಸಸ್ ಕ್ರಿಯೇಟ್ ಆದ ಅವ್ರ ಪರ್ಫಾರ್ಮೆನ್ಸ್ ಕೂಡ ಗೊತ್ತಾಗತ್ತೆ ಅನ್ನೋ ನನ್ನ ಅಭಿಪ್ರಾಯ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಗಣೇಶ್ ಬಿ ಅವ್ರನ್ನ ಯಾಕೆ ನಮ್ಮ ಬೆಂಗಳೂರು ಬುಲ್ಸ್ ತರ್ಲಿಲ್ಲ ಮತ್ತೆ ಕನ್ನಡಿಗರಿಗೆ ಚಾನ್ಸಸ್ ಕ್ರಿಯೇಟ್ ಆಗ್ಬೇಕು ಅನ್ನೋದು ನಂದೊಂಥರ ದೊಡ್ಡ ಅನಿಸಿಕೆ ಅಂತಾನೆ ಹೇಳ್ಬೋದಾಗಿದೆ. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿಕಲ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.